ನಾವು ಖಾಲಿ ಇಲ್ವಾ ಅಮ್ಮ? ಇದಕ್ಕೆ ನೀರಿಡಿಲ್ಲ ಅಲ್ಲೋಡ, ಎಲ್ಲ ತುಂಬೋದು ಬಾವು. ಇದಿನ್ಯಾವ ಮೂಲೆ? ಎಷ್ಟೊತ್ತು ನೋಡ, ಹಂಗೆ ನೋಡೋಣ ಎಷ್ಟೊತ್ತಿಗೆ ತುಂಬುತ್ತದು. ಅವಾಗ ಅಲ್ಲೇ ಇಪ್ಪತ್ತು ಪರ್ಸೆಂಟ್ ಆಗೋಯ್ತು. ಓ, ಎಲ್ಲ ಚೆನ್ನಾಗಿದ್ದೀವಿ. ಮಳೆ ಇಲ್ವಾ? ಹ್ಮ್ ಹ್ಮ್ ಊಟನೂ ಆಯ್ತು ಅಮ್ಮ, ನಿಮ್ದಾಯ್ತಾ? ಅಲ್ಲೋಡಿ ಹೆಂಗೋಯ್ತಾವ್ ನೀರು. ಮೊಬೈಲ್ ಎಲ್ಲ ನೆಂದೆ ಹೋಯ್ತಲ್ಲಪ್ಪ. ಓ, ಮೂವತ್ತೈದು ಪರ್ಸೆಂಟ್ ಆಗೋಯ್ತು. ಎಷ್ಟು, ಒಂದ್ ನಿಮಿಷನೂ ಆಗಿಲ್ಲ ಅದಿಕ್ಕಿ. ಶಾರದೆ ದಯಾ ತೋರೈ. ಲಿಖಿತಣ್ಣ, ನಮ್ದು tumakuru, ನಿಮ್ದೇ ಊರು? ಏ, ಮಳೆ ಮಾತ್ರ ಬಿಡ್ರಿ ಇವತ್ತು, ಇನ್ನ ಮಾಡ ಕರಗಿಲ್ಲ. ಹ್ಞೂ ಹೌದಮ್ಮ, ಸರಿಯಾಗಿ ಬದಾಯ್ತು ಮಳೆ ಮಾತ್ರ. ಮೊಬೈಲ್ ಎಲ್ಲ ಒಡೆದು. ಮೈಸೂರು, ಮೈಸೂರಲ್ಲಿ ಮಳೆ ಇಲ್ವಾ? ತುಂಬೆ ಹೋಯ್ತದು. ಎರಡೂವರೆ ನಿಮಿಷ ಏನಾಯ್ತು, ಮೂರ್ ನಿಮಿಷ ಆಯ್ತು ಇಕ್ಕಿ ತುಂಬೆ ಹೊಂಟೋಯ್ತದು. ತುಂಬೆಲ್ಲ ನೀರ್ ಆಚೆ ಕೊಯ್ತಾವೆ. ಇನ್ಯಾವ್ದು ಖಾಲಿ ನಮ್ಮ?
ಹೆಂಗ್ ಕಾಣಿಸ್ತಾ ಇತ್ ನೋಡಿ, ಪೂರ್ತಿ ಏನು ಕಾಣಿಸ್ತಾನೆ ಇಲ್ಲ ಅಲ್ಲಿ,
ಆ.
ಪೂರ್ತಿ ಏನು ಕಾಣಿಸ್ತಾನೆ ಇಲ್ಲ. ಹೌದಾ ಅಮ್ಮ ಇಂದಿರಮ್ಮ? ಹೌದು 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 ಭಾನು ಅಮ್ಮ. ಮಳೆ ಬಂದ್ರೆ ಮಾತ್ರ ಬೆಳೆ, ಇಲ್ಲ ಅಂದ್ರೆ ತಂಗ್ಳು ಕೂಳೆ ಕೂಳೆ ಕೂಳೆ. ಇವಾಗಿಲ್ವಾ ಉಡುಪಿನಲ್ಲಿ ಮಳೆ ಇಂದಿರಮ್ಮ? ಎರಡೆರಡು ನಿಮಿಷಕ್ಕೆ ಎಲ್ಲ ತುಂಬ್ತಾವಲ್ಲಪ್ಪ. ನಿಮ್ಗೂ ಕೂಡ, ನಿಮ್ಗೂ ಸ್ವತಂತ್ರ ದಿನಾಚರಣೆಯ ಆರ್ಥಿಕ ಶುಭಾಶಯಗಳು. ಪ್ರೇಮ್ ನೋಡಿ ಹೆಂಗ್ ಕಾಣಿಸ್ತಾ ಇತ್ತು ಪ್ರೇಮಲ್ಲಿ. ಸೊ ಶಿರಸಿ ಕರೆಕ್ಟ್, ಶಿರಸಿ ಶಿರಸಿ.